ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಎರಡನೇ ವಿಡಿಯೋ ಇದು, ಎರಡನೇ ಲಾಗ್ ಕಳಿಸ್ತಿರೋದು, ಗೃಹ ಪ್ರವೇಶಕ್ಕೆ ಹೋಗ್ತಿರೋದು. ಏನಪ್ಪ ಅಂತಂದರೆ, ನಾವು ಬೆಂಗಳೂರಿಂದ ಮತ್ತೆ ಬುಧವಾರ ನಾವು ಬೆಂಗಳೂರಿಂದ ಚಳ್ಳಕೆರೆಗೆ ಹೋಗಿದ್ವಿ. ಇದು ಚಳ್ಳಕೆರೆ ಬಸ್ ಸ್ಟಾಪ್. ಇದು ಎಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಬಸ್ ಸ್ಟಾಪಲ್ಲಿ ಇಳಿದೆ. ಎಷ್ಟು ರಶ್ ಇತ್ತು ಅಂತಂದರೆ ಮೂವತ್ತನೇ ತಾರೀಕು ಸಖತ್ ರಶ್ ಇತ್ತು ನೋಡಿ. ನಾವು ನಗರಸಭೆ ಚಳ್ಳಕೆರೆ ಚಳ್ಳಕೆರೆಯಲ್ಲಿ ಬಂದು ಇಳಿದ್ವಿ. ಚಳ್ಳಕೆರೆಯಿಂದ ಮತ್ತೆ ನಾನು ಪ್ರೆಸೆಂಟೇಷನ್ ಕೊಡಬೇಕಲ್ವ, ಪ್ರೆಸೆಂಟೇಷನ್ ನಾನು ಮೊದಲೇ ಫಿಕ್ಸ್ ಮಾಡಿದ್ದೆ, ಅಂಥದ್ದೇ ಕೊಡಬೇಕು, ಇದೇ ಕೊಡಬೇಕು ಅಂತ. ಹಾಗಾಗಿ ಒಂದು ಶಾಪಿಗೆ ಹೋದ್ವಿ. ಶಾಪಲ್ಲಿ ಎಷ್ಟು, ಒಂದು ಶಾಪಲ್ಲ, ಮೂರು ನಾಲ್ಕು ಶಾಪಿಗೆ ಹೋದ್ವಿ. ಎಷ್ಟು ಹುಡುಕಿದ್ದೀನಿ ಅಂತಂದರೆ ಒಳ್ಳೆ ಫೋಟೋ ಸಿಗುತ್ತೆ ಅಂತ ಹುಡುಕಿ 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 ಸಾಕಾಗೋಯ್ತು. ಯಾವ ಫೋಟೋ ಹುಡುಕ್ತಿದ್ದೀನಿ ಅಂತ ಈಗೆಲ್ಲ ಫುಲ್ ವಿಡಿಯೋ ನೋಡಿ ಲಾಸ್ಟಿಗೆ ಗೊತ್ತಾಗುತ್ತೆ. ಕೊನೆಗೆ ಬಂದು ನಾನು ಒಂದನ್ನು ಸೆಲೆಕ್ಟ್ ಮಾಡಿದೆ. ಒಂದು ಗಿಫ್ಟನ್ನು ಸೆಲೆಕ್ಟ್ ಮಾಡಿಬಿಟ್ಟು ಅವರಿಗೆ ಪ್ಯಾಕಿಂಗ್ ಮಾಡಿಬಿಟ್ಟು, ನಾನು ಇಲ್ಲಿ ಬಸವ ಜಯಂತಿ ಇತ್ತಲ್ವ, ಹಾಗಾಗಿ ಬಸವ ಜಯಂತಿ ಒಂದು ಪ್ರೋಗ್ರಾಮ್ ಇತ್ತು, ಅಲ್ಲಿ ನೋಡಿಕೊಂಡು ರಿಟರ್ನ್ ಬರೋಷ್ಟೊತ್ತಿಗೆ ಪ್ಯಾಕಿಂಗ್ ಆಗಿತ್ತು. ಪ್ಯಾಕಿಂಗ್ ಆಯಿತು. ಪ್ಯಾಕಿಂಗ್ ಪ್ಯಾಕಿಂಗ್ ಎತ್ಕೊಂಡು ಗಿಫ್ಟ್ ಪ್ಯಾಕ್ ಎತ್ಕೊಂಡು ಮನೆಗೆ ಹೋಗ್ತಿದ್ವಿ. ಮನೆಗೆ ಹೋಗಿ ಹೋಗಬೇಕಾದ್ರೆ ಫುಲ್ ಸಿಂಪಲ್ ಆಗಿದ್ರೂ ಗ್ರ್ಯಾಂಡಾಗಿತ್ತು ಮನೆ ಮಾತ್ರ. ಸೂಪರಾಗಿ ಕಟ್ಸಿದ್ದಾರೆ, ತುಂಬ ಚೆನ್ನಾಗಿ ಕಟ್ಸಿದ್ದಾರೆ, ನೋಡಬೇಕಿತ್ತು, ಸಖತ್ತಾಗಿ ಮಾಡಿದ್ದಾರೆ. ಏನಪ್ಪ ಅಂತಂದರೆ ಬಡವ್ರ ಬಾದಾಮಿ ಅಂತ ಹೇಳಿ ನಾವು ಹೇಗೆ ನಾವು ಶೇಂಗಾ ಬೀಜನ ತಿಂತೀವೋ ಹಾಗೆ ಬಡವರಿಗೆ ಇದೇ ತುಂಬ ದೊಡ್ಡ, ಹಾಗೆ ಚಿಕ್ಕ ಮನೆ ಚೊಕ್ಕ ಮನೆ ಅಂತ ಹೇಳ್ತಾ ಮನೆ ಚೆನ್ನಾಗಿದೆ ಅಂತ ಹೇಳ್ಕೊಂಡೆ. ನೋಡಿ ಸೂಪರಾಗಿ ಇದು ಮಾಡಿದ್ರು ಡೆಕೋರೇಷನ್. ಸಿಂಪಲ್ ಆಗಿದ್ರು ಸಖತ್ತಾಗಿ ಮನೆ ಕಟ್ಸಿದ್ದಾರೆ. ಇನ್ನೊಂದು ಏನಪ್ಪ ವಿಷಯ ಅಂತಂದ್ರೆ, ಆ ಮನೆ ವುಡ್ ವರ್ಕ್ ಅವರೇ ಮಾಡ್ಕೊಂಡಿದ್ದಾರೆ. ಗ್ರೇಟ್ ಅಲ್ವಾ? ಆ ಫೀಲ್ಡಲ್ಲಿ ಇಲ್ಲದೆ ಇದ್ರೂ ಅವ್ರ ಮನೆ ವುಡ್ ವರ್ಕ್ ಅವರೇ ಮಾಡಿದ್ದಾರೆ. ಕಂಗ್ರ್ಯಾಚುಲೇಷನ್ ಅವ್ರಿಗೆ ಅಂತ ಹೇಳ್ತಾ ನಾವು ಮನೆ ವಿಸಿಟ್ ಕೊಟ್ವಿ. ಮನೇಲಿ ಸ್ವಲ್ಪ ಫಸ್ಟ್ ಹಾಲು ಉಗ್ಸೋ ಶಾಸ್ತ್ರ ಮಾತ್ರ ಬೆಳಿಗ್ಗೆ ಏಳು ಗಂಟೆಗೆ ಇತ್ತು. ಏಳು ಗಂಟೆಗೆಲ್ಲ ಹಾಲು ಉಗ್ಸ್ಬಿಟ್ಟು ನೆಕ್ಸ್ಟ್ ಗಂಗೆ ಪೂಜೆ ಮಾಡಿದರು. ಗಂಗೆ ಪೂಜೆಯಿಂದ ನೋಡಿ, ಗಂಗೆ ಪೂಜೆಯಿಂದ ಒಂದು ಗಂಗೆ ಪೂಜೆಗೆ ಐದು ತುಂಬಿದ ಕೊಡನ ಐದು ಮಹಿಳೆಯರು ಅಂದರೆ ಮುತ್ತೈದೆಯರು ಎತ್ಕೊಂಡು ಹೋಗ್ಬೇಕು ಅಂತೇಳಿ ಐದು ಪೂ ಕೊಡ ತಗೊಂಡೋಗಿ ಅಲ್ಲಿ ಹಾಲು ಶಾಸ್ತ್ರ ಎಲ್ಲ ಮಾಡಿ ಅಲ್ಲಿ ನಾನೊಂದು ಸ್ವಲ್ಪ ಪೂಜೆ ಮಾಡಿದೆ. ಲಾಸ್ಟಿಗೆ ಸ್ವಲ್ಪ ಪೂಜೆ ಮಾಡಿಬಿಟ್ಟು ಎಲ್ರದ್ದು ಪೂಜೆ ಆಯಿತು. ಅಲ್ಲಿ ನಾನು ಪೂಜೆ ಮಾಡಬೇಕಾಗಿತ್ತು. ಲಾಸ್ಟಿಗೆ ನಾನು ಹೋದೆ. ನನಗಿಂತ ಹಿಂದೆ ಒಂದಿಬ್ಬರು ಬಂದರು, ಅರಿಶಿಣ ಕುಂಕುಮ ತಗೋಬೇಕಿತ್ತು ಅಂತ ಹೇಳಿ ಅಲ್ಲಿ ನಾನು ಲಾಸ್ಟಿಗೆ ಹೋಗಿ ಪೂಜೆ ಮಾಡಿಬಿಟ್ಟು ಇನ್ನೇನು ಹಾಲು ಹಾಕಿ ಮುಗೀತು. ಹಾಲು ಮುಗಿದಾದ್ಮೇಲೆ ಮುಗಿದ ನಂತರ ಎಲ್ಲರೂ ಮತ್ತೆ ರಿಟರ್ನ್ ಮನೆಗೆ ಹೋಗಿ ಇಲ್ಲಿ ಪೂಜೆ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಮನೆಗೆ ಹೋಗ್ಬೇಕಲ್ವ, ಹಾಗಾಗಿ ಇನ್ನೇನು ಲಾಸ್ಟ್ ನಾನೇ ಅಂದ್ಕೊಂಡೆ. ನನಗಿಂತ ಹಿಂದೆ ಇನ್ನೊಂದಿಬ್ಬರು ಮೂವರು ಮುತ್ತೈದೆಯರು ಬಂದು ಪೂಜೆ ಮಾಡಿದರು. ಪೂಜೆ ಮಾಡಿದ ತಕ್ಷಣ ಅವ್ರಿಗೆಲ್ರಿಗೂ ಇನ್ನೇನು ಒಡ್ಲಕ್ಕಿ ಅದೇನೋ ಮಡ್ಲಕ್ಕಿ ಅನ್ನೋ ಹಾಕ್ತಾರಲ್ವ, ಅದನ್ನು ಹಾಕಿಬಿಟ್ಟು ಮತ್ತೆ ಕೊಡ ತಂದಿದ್ರಲ್ಲ, ಆ ಕೊಡನ ಮತ್ತೆ ರಿಟರ್ನ್ ಎತ್ಕೊಂಡು ಮನೆಗೆ ಹೋಗಬೇಕು. ಮನೆ ಹೋಗಬೇಕಾದ್ರೆ ಎಲ್ಲರೂ ಒಂದೊಂದು ಕೊಡನ ಮಹೆಮ ಇವರು ಕೊಡನ್ನೆಲ್ಲ ಮುತ್ತೈದೆಯರಿಗೆ ಹತ್ ಮತ್ತೆ ಯಾರ್ಯಾರು ಎತ್ಕೊಂಡ್ ಬಂದಿದ್ರು ಅವರಿಗೆ ಎತ್ಸಿ ರಿಟರ್ನ್ ಹೋಗಬೇಕಿತ್ತು. ರಿಟರ್ನ್ ಹೋಗಬೇಕಾದ್ರೆ ಎಲ್ಲರೂ ನೋಡಿ ಎಲ್ರಿಗೂ ಕೊಡ ಎತ್ಕೊಟ್ಟಿದ್ದಾಯಿತು. ಎತ್ಕೊಟ್ಟಿದ್ದಾದ್ಮೇಲೆ ಮನೆಗೆ ಹೋಗಬೇಕು. ಬರ್ತಾ ಇರಲಿಲ್ಲ ಆ ಮಕ್ಕಳಂತೂ. ಅಲ್ಲಿ ಇನ್ನೊಂದು ಏನಪ್ಪ ಅಂದರೆ, ಇನ್ನು ತರಲೆ ಇದ್ದ ಒಬ್ಬನು ದಕ್ಷಿತ್ ಅಂತ, ಅವನು ಪೂಜೆ ಮಾಡೋದೇನು ಮತ್ತು ಅದು ಕುಂಕುಮ ಹಚ್ಚೋದೇನು ಇನ್ನೊಂದು ಹೇಳ್ತೀನಿ ನೋಡಿ, ಮತ್ತೆ ಸರ್ಪ್ರೈಸ್ ಇದೆ. ಗಂಗೆ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಮನೆ ಮನೆಗೆ ಬಂದ್ವಿ. ಮನೇಲಿ ಬಂದು ಕಳಶ ಎಲ್ಲ ಇಟ್ಟು ಪೂಜೆ ಮಾಡಬೇಕಲ್ವ. ಮತ್ತೆ ಪೂಜೆ ಮಾಡಬೇಕಾದ್ರೆ ಅಂತರ್ಕಾಯಿ ಅಂತ ಹೇಳ್ತಾರಲ್ವ, ಹಳ್ಳಿ ಸೈಡ್ ಎಲ್ರಿಗೂ ಗೊತ್ತಿದ್ದು ಅಂತರ್ಕಾಯಿ ಕಟ್ಸೋದು ಅಂತ. ಬಾಗಿಲಲ್ಲಿ ಅಂತರ್ಕಾಯಿ ಕಟ್ಟಿಸ್ಬಿಟ್ಟು ಕಟ್ಬಿಟ್ಟು ಯಾರೋ ಪೂಜಾರಿ ಇದ್ದರು, ಅಂತರ್ಕಾಯಿ ಕಟ್ಟಬೇಕು ಅಂತ ಹೇಳಿದರು. ಅಂತರ್ಕಾಯಿ ಕಟ್ಟಿದ್ದಾದಮೇಲೆ ಮತ್ತೆ ಪೂಜೆ ಕೂತ್ಕೊಂಡ್ರು. ಮತ್ತೆ ಪೂಜೆ ಕೂತ್ಕೊಂಡ್ರು. ಪೂಜೆ ಸುಮಾರು ಒಂದು ಅಮ್ಮಮ್ಮ ಅಂದರೆ ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಆದರೂ ಆಗುತ್ತೆ ಅಂದ್ಕೊಂಡ್ವಿ. ಆ ಪೂಜಾರಿ ಸರಿ ಬಂದಿರಲಿಲ್ಲ ನೋಡಿ. ಎಷ್ಟು ಕಷ್ಟಪಟ್ಟು ಪಾಪ ಅವ್ರು ಎಷ್ಟು ಇದು ಮಾಡಿರ್ತಾರೆ. ಯಾರೋ ಒಬ್ರು ಹಿಂಗೆ ಮಾಡಿಬಿಟ್ರೆ ಬೇಜಾರಾಗುತ್ತಲ್ವ. ಓಕೆ, ಏನು ಮಾಡೋಕ್ಕಾಗಲ್ಲ. ಪೂಜಾರಿ ಸರಿಯಾಗಿ ಮಂತ್ರ ಹೇಳಲಿಲ್ಲ, ಅವರಿಗೆ ಸುಮಾರು ಅಮೌಂಟು ಮಾತಾಡಿದ್ರಂತೆ. ಆಯಿತು, ಪೂಜೆ ಎಲ್ಲ ಮುಗ್ದಾದ್ಮೇಲೆ ಮತ್ತೆ ಲಾಸ್ಟಿಗೆ ಎಲ್ರಿಗೂ ಬಂದು ಪ್ರಸಾದ ತಗೊಳ್ಳಿ ಅಂತ ಹೇಳಿದರು. ಪ್ರಸಾದ ತಗೋಬೇಕಾದ್ರೆ ನೋಡಿ ಹೀಗಿತ್ತು ಪೂಜೆ. ಸಿಂಪಲಾಗಿ ಮಾಡಿಸಿದ್ರು ಮನೇಲಿ ಪೂಜೆ. ಚೆನ್ನಾಗಿದೆ ಅಂತ ಅನ್ಕೊಂತೀನಿ. ನೋಡಿ ಪೂಜಾರಿ ಶ್ಲೋಕ ಓದ್ತಾರೆ. ಶ್ಲೋಕ ಹೇಳಿದ್ದೇ ಸರಿಯಾಗಿ ಹೇಳಿಲ್ಲ. ಎಷ್ಟು one hour half an hour ಹೇಳ್ತಾರೆ ಅಂಥದ್ರಲ್ಲಿ ಫೈವ್ ಮಿನಿಟ್ಸ್ ಮಾಡಲಿಲ್ಲ. ಅಲ್ಲಿ ನೋಡಿ ಅಕ್ಷತೆ ಹಾಗೆ ಇತ್ತು, ತುಂಬಿರೋ ಹಾಗೆ ಇತ್ತು ಅಕ್ಷತೆ ಅಷ್ಟೇ. ಮತ್ತೆ ಸ್ಟಾಪ್ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ರು. ಅಪ್ಪ ಹಿರಿಯರಿದ್ದರೆ ಒಂಥರ ಮಾಡ್ತಾರೆ, ಈ ಮಕ್ಕಳಿದ್ರೇ ಒಂಥರ ಮಾಡ್ತಾರೆ ಅಲ್ವಾ. ಎಲ್ಲ ಭಗವಂತಂದೇ, ಎಲ್ಲ ಭಗವಂತನ ಬಿಟ್ಬಿಟ್ಟು ಪಾಪ ಅಮೌಂಟ್ ಒಂದು ರೂಪಾಯಿ ಕಟ್ ಮಾಡಿಲ್ಲ ಗೊತ್ತಾ. ಎಲ್ಲ ರೇಟ್ ಹಾಗೆ ಹಾಕ್ಬಿಟ್ಟಿದ್ದಾರೆ ಪಾಪ ಹುಡುಗಿ. ತದನಂತರ ಎಲ್ಲರೂ ಬಂದಿದ್ರು ನೋಡಿ. ಇನ್ನೇನು ಮುಗೀತು, ಇಲ್ಲಿ ಪೂಜೆ ಎಲ್ಲ ಮುಗೀತು. ಪೂಜೆ ಮುಗ್ದಾದ್ಮೇಲೆ ಏನು ಮಾಡಬೇಕು ನೆಕ್ಸ್ಟ್ ಪಾರ್ಟ್ ಏನಪ್ಪ ಅಂತಂದರೆ, ಗೋವನ್ನ ಮನೇಲಿ ಕರ್ಕೋಬೇಕು ಅಂತ ಹೇಳಿದರು. ಗೋವನ್ನ ಮನೇಲಿ ಕರ್ಕೋಬೇಕು. ಅದಕ್ಕಿಂತ ಮುಂಚೆ ಈ ಹುಡುಗಿ ಹಸ್ಬೆಂಡ್ ಇರಲಿಲ್ಲ, ಶಿವು ಅವ್ರು ಇರಲಿಲ್ಲ, ಲಾಸ್ಟಿಗೆ ಬಂದ್ರವರು. ಅದಕ್ಕೆ ಅಲ್ಲಿ ಪೂಜೆ ಹತ್ರನೂ ಬಂದಿರಲಿಲ್ಲ, ಎಲ್ಲೋ ಹೋಗಿದ್ರು. ಹಾಗಾಗಿ ಅವ್ರಿಗೂ ಕಂಕಣ ಕಟ್ಟಬೇಕು, ಕರೀರಿ ಕರೀರಿ ಅಂದಿದ್ರು. ಅವರು ಬಂದರು, ಕರಂ ಕಂಕಣ ಕೊಟ್ಟರು. ಇಬ್ಬರು ಗಂಡ ಹೆಂಡತಿ ಕಂಕಣ ಕಟ್ಕೊತಾ ಇದ್ರು. ನೋಡಿ ಶಿವು ಬಂದ. ಇದು ಮುಗ್ದಾದ ನಂತರ ಇನ್ನೇನು ಮುಗೀತು ಪೂಜೆ, ಮನೆಯಲ್ಲಿರೋ ಪೂಜೆ ಎಲ್ಲ ಎಂಡ್ ಆಯಿತು, ಕಂಪ್ಲೀಟ್ ಆಯಿತು. ಎಲ್ರಿಗೂ ಪೂಜೆ ಕೊಟ್ಟರು. ಮತ್ತೆ ಮನೆಯಲ್ಲಿ ಎಲ್ಲರೂ ಪೂಜೆ ಮಾಡಿದರು ನೋಡಿ. ಇವರು ನಮ್ಮ ಬ್ರದರು ರಾಜೇಶ್ ಅಂತೇಳಿ ಎಲ್ಲರೂ ಬಂದಿದ್ರು. ಎಲ್ಲರೂ ಪೂಜೆ ಮುಗ್ದಿದ್ದಾದ್ಮೇಲೆ ಇವ್ರು ನಮ್ಮಮ್ಮ, ನಮ್ಮ ಮಮ್ಮಿ ಮಮ್ಮಿ ನೋಡಿ, ನಮ್ಮ ಮಮ್ಮಿ. ಪೂಜೆ ಮುಗೀತು. ಎಲ್ಲರದ್ದು ಪೂಜೆ ಮುಗಿದಾದ್ಮೇಲೆ ಇನ್ನೇನು ಗೋವನ್ನ ಮನೆಗೆ ಕರ್ಕೋಬೇಕು ಅಂತ ಹೇಳಿ ಮಾತಾಡ್ತಿದ್ರು. ನಾ ಇನ್ನೇನು ಸುಮ್ಮನೆ ಇದ್ಬಿಡೋಣ ಅಂದ್ಕೊಂಡಿದ್ವಿ. ಇವರು ಅಕ್ಕ, ನಮ್ಮ ಅಕ್ಕ ಅಲ್ಲೇ ಪಕ್ಕದಲ್ಲಿ. ಇನ್ನೇನು ಮುಗೀತು, ಎಲ್ಲ ಫಿನಿಶ್ ಹಂಗೆ ಆಯಿತು. ಹಾಂ ಸರಿ ಆಯಿತು, ಗೋವು ಕರ್ಕೊಂಬನ್ನಿ ಅಂತ ಹೇಳಿದರು. ಗೋವು ಕರ್ಕೊಂಬರ್ಬೇಕಲ್ವ, ಈಗ ಹೋಗಬೇಕು ಅಂತೇಳಿ ಮತ್ತೆ ಯಾರೋ ಮತ್ತೆ ಎಂಟ್ರಿ ಕೊಟ್ಟರು. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾಯಿದ್ರು. ಬಂದು ಹಿಂಗೆ ಜಸ್ಟ್ ಮೂಮೆಂಟ್ ಹೆಂಗೆ ಗೊತ್ತಾ, ಬಂದು ವಿಸಿಟ್ ಕೊಟ್ಟು ಹೋಗ್ತಾಯಿದ್ರು.
ಓಕೆ ಅಂತೇಳಿ ಗೋವು ಬಂತು. ನೋಡಿ ಗೋವು ಕರ್ಕೊಂಬಂದರು. ಗೋವನ್ನ ಮರ ಮನೆಗೆ ಕರ್ಕೊಂಡು ಹೋಗ್ಬೇಕಲ್ವ, ಹಾಗಾಗಿ ಅಲ್ಲೇ ಆಚೆ ಸ್ವಲ್ಪ ಕಾಲೆಲ್ಲ ವಾ ಇದು ತೋರಿಸಿ ಅರಿಶಿನ ಕುಂಕುಮ ಹೂವು ಎಲ್ಲ ಹಾಕಿ ಮತ್ತು ಮನೆಗೆ ಕರ್ಕೋಬೇಕಲ್ವ, ಮನೇಲಿ ಕ ಕರ್ಕೊಂಬಂದರು. ಇನ್ನೇನು ಆಗಿ ಆಚೆ ಎಲ್ಲ ಪೂಜೆ ಮಾಡಿದರು, ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿದ್ರು. ಮನೆಗೆ ಬಂದು ಒಳಗಡೆ ಬಂದು ಮನೆ ರೂಮಲ್ಲೆಲ್ಲ ತಿರುಗಿಸಿದ್ರು ಅದನ್ನು. ಗೋವನ್ನ ನೋಡಿ ಬರ್ತಾ ಇದೆ. ಚಿಕ್ಕದ ಕರು ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ಗೋವು ದೊ ತಾಯಿನೇ ಬಂದ್ಲು ಬಿಡು ಅಂದ್ಕೊಂಡ್ರು. ಆಚೆನೂ ಸ್ವಲ್ಪ ಸಗಣಿ ಹಾಯಿ ಹಾಕ್ತು. ಮತ್ತು ಮನೇಲಿ ಬಂತು. ಮನೇಲಿ ಬಂದು ಸೀದಾ ದೇವಸ್ಥಾನದ ಕೋ ದೇವರ ಕೋಣೆ ಹತ್ರ ಹೋಯ್ತು. ಅಲ್ಲಿಂದ ಮತ್ತೆ ಒಳಗಡೆ ಇನ್ನೊಂದು ರೂಮಿಗೆ ಹೋಗಿ ರಿಟರ್ನ್ ಕರ್ಕೊಂಬಂದರು. ಅಲ್ಲಿಂದ ನೋಡಿ ರಿಟರ್ನ್ ಕರ್ಕೊಂಬಂದು ಹಾಲಲ್ಲೇ ನಿಲ್ಲಿಸಿದ್ರು. ಅಲ್ಲೇ ದೇವರ ಕೋಣೆ ನೀಟಾಗಿ ಹಾಲಲ್ಲಿ ನಿಲ್ಲಿಸ್ಬಿಟ್ಟು ಗೋವಿಗೆ ಒಂದು ಸೀರೆ ಹಾಕಿದ್ರು, ಮಡ್ಲಕ್ಕಿ ಹಾಕಿದ್ರು. ಮಡ್ಲಕ್ಕಿ ಇಲ್ಲಿ ಇದರಲ್ಲಿ ಕಟ್ಟಿದ್ದು ಮಡ್ಲಕ್ಕಿ, ಅದಕ್ಕೆ ಗೋವಿಗೆ ಮಡ್ಲಕ್ಕಿ ಕಟ್ಟಿ ನಂತರ ಹುಡುಗಿ ಪೂಜೆ ಮಾಡಿದ್ಲು. ಪೂಜೆ ಮಾಡಿದ್ದಾದಮೇಲೆ ಆ ಮಡ್ಲಕ್ಕಿನ ಅಲ್ಲಿ ಇದರಲ್ಲಿ ಕಟ್ಟಿದ್ರು. ನೋಡಿ ಕಟ್ತಾ ಇದ್ದಾರೆ. ಕಟ್ಟಿದ್ದಾದಮೇಲೆ ಸ್ವಲ್ಪ ಸ್ವೀಟ್ ಹಾಕಿದ್ರು ಗೋವಿಗೆ. ತಿಂತಾ ಇದೆ ನೋಡಿ, ತಿಂತಾ ಇದೆ. ಹುಡುಗಿ ಪೂಜೆ ಮಾಡ್ತಿದ್ರು, ಸೌಂದರ್ಯ ಹುಡುಗಿ. ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿದಾದ್ಮೇಲೆ ಮತ್ತೆ ಗೋವುನ ಮತ್ತೆ ಮನೆಯಲ್ಲಿ ನೋಡಿ ಸರ್ಪ್ರೈಸ್ ಅಂದರೆ ಮನೇಲಿ ಮತ್ತೆ ತಾಯಿ ಇದು ಹಾಕಿ ಗಂಜಲಾನು ಹಾಕ್ತು. ತುಂಬ ಶುಭ ಶುಭ ಶಕುನ ಅಂತ ಹೇಳಿದರು ಎಲ್ಲರೂ. ಎಲ್ಲ ಕಡೆನೂ ಹೀಗೆ ಮಾಡಲ್ಲ, ತುಂಬ ಹೊತ್ತು ಕಾಯಿಸ್ತಿರುತ್ತೆ ಅಂತ ಹೇಳಿದರು. ಬಟ್ ತಾಯಿ ಗೋಮಾತೆ ಬಂದ ತಕ್ಷಣ ಇಲ್ಲಿ ತರಲೆ ಬಂದ ನೋಡಿ ಇವನು. ಏನಪ್ಪ ಅಂತಂದರೆ ಆ ಗೋವುಗೆ ಚಿಪ್ಸ್ ತಿನ್ನಕ್ಕೆ ಹೋಗ್ತಿದ್ದಾರೆ ಹೋಗ್ತಿದ್ದಾನೆ. ಎಲ್ಲರೂ ಗೋವಿಗೆ ಸ್ವೀಟ್ ಅದು ಇದು ಬಾಳೆಹಣ್ಣು ಎಲ್ಲ ಕೊಡ್ತಿದ್ರಲ್ವ, ಗೋವಿಗೆ ಚಿಪ್ಸ್ ತಿನ್ ತಿನ್ನಕ್ಕೆ ಹೋ ಕೊಡಕ್ಕೆ ಹೋದ ಇವನು, ಅದು ತಿನ್ನಲಿಲ್ಲ ಪಾಪ. ಆಮೇಲೆ ಅವ್ರಿಗೆ ಮಗುಗೆ ಏನು ಹೇಳ್ತಿದ್ರು ಎಲ್ಲರೂ, ಆ ಕಾಲು ಮು ಕಾಲಿಗೆ ಮುಕ್ಕೊಳಪ್ಪ, ಗೋವು ಕಾಲಿಗೆ ಮುಕ್ಕೊಳಪ್ಪ ಅಂದರೆ ಅವ್ನು ತರಲೆ ನನ್ನ ಮಗ ನೋಡಿ ಕಾಲಿಗೆ ಮುಗಿ ಅಂತಂದ್ರಲ್ಲ, ಅವನ ಕಾಲಿಗೆ ಅವನೇ ಮುಕ್ಕೊಂತಿದ್ದಾನೆ. ಅದು ಆವಾಗ ಸ್ವಲ್ಪ ನಗು ಬಂತು ಎಲ್ರಿಗೂ. ಓಕೆ ಅಂತೇಳಿ ಸುಮ್ಮನೆ ಬಿಟ್ಟರು. ಆಮೇಲೆ ಆಯಿತು, ಮುಗೀತು. ನಾನು ಗೋವು ಇಟ್ಕೊಂಡೆ. ಇಟ್ಕೊಂಡ್ಬಿಟ್ಟು ಆಚೆ ಕರ್ಕೊಂಬನ್ನಿ ಅಂತಂದರು. ನಾನು ಜೊತೇಲಿ ಹಾಗೆ ಕರ್ಕೊಂಬಂದೆ. ಯಾಕೋ ಭಯ ಆಗ್ತಿತ್ತು ಇರ್ದ್ಬಿಡುತ್ತೇನೋ ಅಂತ. ಅದು ಬರ್ತಾನೆ ಇರಲಿಲ್ಲ ನನ್ನ ಜೊತೆಗೆ. ಎಳಿ ಎಳಿ ಬರುತ್ತೆ ಅಂತಂದರು. ಹಾಗಾಗಿ ಎಳೆದೆ, ಬಂತು. ತಾಯಿ ಕಾಪಾಡಮ್ಮ, ನಮಗೂ ಕೊಡಮ್ಮ ಸ್ವಲ್ಪ, ಧನಲಕ್ಷ್ಮಿ ನಮ್ಮನೆಗೂ ಬರಲಿ ಅಂತ ಹೇಳ್ಕೊಂಡು ಕರ್ಕೊಂಬಂದೆ. ಕರ್ಕೊಂಬಂದು ಅಲ್ಲಿವರೆಗೂ ಬಿಟ್ಟೆ. ಇಲ್ಲೇ ಸ್ಟಾಪ್ ಆದೆ ನಾನು, ಓಡ್ ಬಂದ್ಬಿಟ್ಟೆ ಮತ್ತೆ. ನೋಡಿ ಮನೆಯಲ್ಲಿ ಗಂಜಲಾನು ಹಾಕ್ತು, ಮತ್ತು ಇದು ಹಾಕ್ತು, ತುಂಬ ಒಳ್ಳೇದಾಗುತ್ತೆ ಅಂತ ಹೇಳ್ತಿದ್ರು.
ತದನಂತರ ಮತ್ತೆ ಪೂಜೆ ಮಾ ಪೂಜೆ ಆದಮೇಲೆ ತವ್ರ ಮನೆ ತವ್ರ ಮನೆಯಿಂದ ಮಗಳಿಗೆ ಮತ್ತು ಅಳಿಯನಿಗೆ ಮೊಮ್ಮಗನಿಗೆ ಬಟ್ಟೆ ಎಲ್ಲ ತಂದಿದ್ರು, ಮಡ್ಲಕ್ಕಿ ತಂದಿದ್ರು. ಮಡ್ಲಕ್ಕಿ ಮಗಳಿಗೆ ಅಣ್ಣ ಸಾರಿ ತಮ್ಮ ಮತ್ತು ತಂಗಿ ಇಬ್ಬರು ಮಡ್ಲಕ್ಕಿ ಹಾಕಿದ್ರು. ಮಡ್ಲಕ್ಕಿ ಕೊಟ್ಬಿಟ್ಟು ಮುಗೀತು. ಇನ್ನೇನು ಲಾಸ್ಟ್ ಮುಗ್ದಾದ್ಮೇಲೆ ಅಲ್ಲಿ ಅವರೇ ನಿಂತ್ಕೊಂಡ್ರು. ಹಾಗೆ ಗಿಫ್ಟ್ ಪ್ರೆಸೆಂಟೇಷನ್ ಎಲ್ಲರೂ ತಂದು ಕೊಡ್ತಿದ್ರು. ಇದು ಇದು ನಮ್ಮ ಪ್ರೆಸೆಂಟೇಷನ್ನು. ನಮ್ಮ ಮಕ್ಳು ಎತ್ಕೊಂಡು ಹೋಗ್ತಾ ಇದ್ರು, ನಾನು ವಿಡಿಯೋ ಮಾಡ್ತಾ ಇದ್ದೆ. ನೋಡಿ ಏನಿರ್ಬೋದು ಪ್ರೆಸೆಂಟೇಷನ್ ಅಂತ ನೋಡ್ತಿದ್ದೀರಾ, ಸರ್ಪ್ರೈಸ್ ಅದು. ನೋಡಿ ಫುಲ್ ವಿಡಿಯೋ ನೋಡಿದಾದ್ಮೇಲೆ ಗೊತ್ತಾಗುತ್ತೆ. ಆಯಿತು, ನಾವೆಲ್ಲೊಂದು ಫೋಟೋ ತೆಗೆಸ್ಕೊಂಡ್ವಿ ನೋಡಿ. ಆಯಿತು, ಪಕ್ಕಕ್ಕಿಟ್ರು ಅವರು, ನಮ್ಮ ಪ್ರೆಸೆಂಟೇಷನ್ ಪಕ್ಕಕ್ಕಿಟ್ರು. ಮತ್ತೆ ಬೇರೆಯವ್ರು ಬಂದರು. ಎಲ್ಲ ಪ್ರೆಸೆಂಟೇಷನ್ ಎಲ್ಲ ಮುಗ್ದಾದ್ಮೇಲೆ ಎಲ್ಲ ಊಟಕ್ಕೆ ಹೋದರು. ಊಟದ ವಿಡಿಯೋ ಮಾಡಿಲ್ಲ ನಾನು, ಸಾರಿ. ಮತ್ತು ಬ ಮುತ್ತೈದೆಯರಿಗೆ ಬ ಸಾರಿ ಬಂದಿದ್ರಲ್ವ ಮನೆಗೆಲ್ಲರೂ, ಅವರಿಗೆಲ್ಲ ಅರಿಶಿನ ಕುಂಕುಮ ಕೊಡ್ಬೇಕಂತೇಳಿ ಅವರು ಬಳೆ, ಬಟ್ಲು ಮತ್ತು ಎಲೆ ಅಡಿಕೆ, ಒಂದು ಬ್ಲೌಸ್ ಪೀಸು, ಹ್ಞೂ ಇಲ್ಲಿದೆ ನೋಡಿ ಬ್ಲೌಸ್ ಪೀಸು, ಒಂದೊಂದು ಬನಾನ ಇಟ್ಟು ಕೊಡ್ತಾಯಿದ್ರು. ಎಲ್ರಿಗೂ ಕೊಟ್ಟರು, ನಮಗೂ ಕೊಟ್ಟರು, ನಾವು ಎತ್ಕೊಂಡ್ಬಂದ್ವಿ. ಆಮೇಲೆ ಮನೆಯಲ್ಲಂತೂ ಪೂಜೆ ತುಂಬ ಚೆನ್ನಾಗಿ ನಡೀತು, ಸಿಂಪಲ್ಲಾಗಿ ನಡೆದ್ರೂ ಚೆನ್ನಾಗಿ ನಡೀತು. ಅದಾದಮೇಲೆ ನಂತರ ಮ ಆಚೆ ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು, ಸಖತ್ ನಕ್ಕೊಂಡು ಡ್ಯಾನ್ಸ್ ಮಾಡ್ತಿದ್ರು. ಸ್ವಲ್ಪನೇ, ಜಾಸ್ತಿ ಏನು ಮಾಡಲಿಲ್ಲ, ವಿಡಿಯೋ ಸ್ವಲ್ಪ ಮಾಡಿದೆ. ಹಾಗಾಗಿ ಡ್ಯಾನ್ಸ್ ಮಾಡ್ತಿದ್ರು ಆಚೆ ಎಲ್ಲ ನೋಡ್ಕೊಂಡ್ಬಿಟ್ಟು ಇನ್ನು ನಾವಿನ್ನೇನು ಈ ಇವತ್ತಿಲ್ಲೇ ಇದ್ದು ನಾಳೆ ಹೋಗೋಣ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಎಲ್ಲ ಫಂಕ್ಷನ್ ಮುಗೀತು, ಎಲ್ಲರೂ ಹೊರಟೋದ್ರು. ಆ ಆ ಟೈಮಲ್ಲಿ ಗಿಫ್ಟ್ ಏನಿದೆ ನೋಡೋಣ ಬನ್ನಿ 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 ಅಂತಿದ್ರು. ಒಂದೆರಡು ಮೂರು ಗಿಫ್ಟ್ ಓಪನ್ ಮಾಡಿದರು. ಗಿಫ್ಟಲ್ಲಿ ಬರೀ ಹಾರ್ಸ್, ಇದು ಹಾರ್ಸು ಮತ್ತು ವಾಚ್, ಗಣೇಶ, ಇನ್ನೊಂದೇನಪ್ಪ ಅಂದರೆ ರಾಧಾಕೃಷ್ಣ ಫೋಟೋ. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಎಷ್ಟು ಫೋಟೋಸ್ ಬಂದಿದ್ದಾವೋ ಅವೇ ಸುಮಾರು. ಈಗ ಹಾರ್ಸ್ ಬಂದು ಒಂದು ಸಿಕ್ಸ್ ಫೋಟೋಸ್ ಅವೇ ಇದ್ದಾವೆ, ಮತ್ತು ಗಣೇಶ ಒಂದು ನಾಲ್ಕಿದ್ದಾವೆ. ಹಾಗೆ ಇದು ನಮ್ಮ ಪ್ರೆಸೆಂಟೇಷನ್ ನೋಡಿ. ಸ್ವಾಮಿ ಕಾಪಾಡಪ್ಪ, ಹೇಗಿದೆ ನೋಡಿ, ಎಲ್ಲರೂ ಹೇಗಿದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದು ನಮ್ಮ ಪ್ರೆಸೆಂಟೇಷನ್ನು. ಅವರಿಗೆಲ್ಲ ತುಂಬ ಒಪ್ಪಿಗೆ ಆಯಿತು, ಸೂಪರ್ ಆಗಿದೆ ಸೂಪರ್ ಆಗಿದೆ ಅಂತ ಹೇಳ್ತಿದ್ರು. ಹಾಗಾಗಿ ಓಕೆ ಅಂದ್ಕೊಂಡ್ಬಿಟ್ಟು ನಾನು ಸುಮ್ಮನೆ ಆದೆ. ನೋಡಿ, ಅಪ್ಪ ತಂದೆ ಕಾಪಾಡಪ್ಪ ಕಾಪಾಡಪ್ಪ ಅಂತ ಹೇಳ್ತಾ ರಾಘವೇಂದ್ರ ಸ್ವಾಮಿ ಕಾಪಾಡಪ್ಪ ನೋಡಿ ತಗೊಂಡೋಗಿ ದೇವ್ರ ಕೋಣೆಯಲ್ಲಿ ಇಟ್ಟೇ ಬಿಟ್ಲು ಪಾಪ. ತುಂಬ ಖುಷಿ ಆಯಿತು ನನಗೂ. ಒಳ್ಳೆ ಮನೆ ನೋಡಿ ಹೀಗಿದೆ ಹಳ್ಳಿಯಲ್ಲಿ, ಸಿಂಪಲ್ಲಾಗಿ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಅಂತಂದರೆ ಅಂತ ಹೇಳ್ತಾರಲ್ವ, ಹಾಗೆ ಚಿಕ್ಕದಾಗಿ ಮತ್ತು ಚೊಕ್ಕವಾಗಿ ಚೆನ್ನಾಗಿದೆ ಮನೆ. ಯಾರೆಲ್ಲ ಈ ವ್ಲಾಗ್ ನೋಡ್ತಿರೋ ಎಲ್ಲರೂ ಮನೆ ಹೇಗಿದೆ ಹಾಗೆ ಪ್ರೆಸೆಂಟೇಷನ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ. ಯಾರೆಲ್ಲ ಹೊಸದಾಗಿ ಈ ವ್ಲಾಗ್ನ ನೋಡ್ತಿದ್ದೀರೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆಲ್ಲ. ಹಾಗೆ ಬೆಲ್ ಐಕನ್ನ ತಪ್ಪದೇ ಕ್ಲಿಕ್ ಮಾಡಿ. ಯಾಕಂದರೆ ಬೆಲ್ ಐಕನ್ ಕ್ಲಿಕ್ ಮಾಡೋದೇನಪ್ಪ ಅಂತಂದರೆ ನಾನು ಯಾವುದೇ ನೋಟಿಫಿಕೇಷನ್ ಸಾರಿ ವ್ಲಾಗ್ ಕಳಿಸಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಸ್ಟಾಪ್ ಮಾಡ್ತಿದ್ದೀನಿ. ಹಾಗೆ ಎಲ್ಲರೂ ನೋಡಿ ಅಂತ ಹೇಳ್ತಾ thank you, bye bye.